ಹೈನುಗಾರಿಕೆಯಲ್ಲಿ ನಿರಂತರ ಪರಿಶ್ರಮ, ಆಸಕ್ತಿ ಇದ್ದಾಗ ಮಾತ್ರ ಆರ್ಥಿಕ ಯಶಸ್ಸು ಕಾಣಲು ಸಾಧ್ಯ. ಶಿರಾ ತಾಲೂಕಿನಲ್ಲಿ ಪ್ರತಿನಿತ್ಯ ಐವತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದ್ದು, ಹೈನುಗಾರಿಕೆ ಬಗ್ಗೆ ರೈತರಿಗೆ ಹೆಚ್ಚು ತರಬೇತಿ ನೀಡಿ ಒಂದು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡುವುದು ಈ ನಮ್ಮ ಗುರಿ ಎಂದು ಹೇಳಿದ್ದಾರೆ. ಪ್ರತಿದಿನ ಇಪ್ಪತ್ತೈದು ಲೀಟರ್ ಹಾಲು ಉತ್ಪಾದನೆ ಮಾಡಿ ಡೈರಿಗೆ ಹಾಕುವ ನೂರ ಅರವತ್ತು ರೈತರಿಗೆ ತರಬೇತಿ ನೀಡಿ ಉತ್ಪಾದನೆಯಲ್ಲಿ ಹೆಚ್ಚಳ ಮಾಡಿಕೊಳ್ಳುವಂತೆ ಅರಿವು ಮೂಡಿಸಲಾಗಿದ್ದು, ಹೆಚ್ಚು ಹಾಲು ಉತ್ಪಾದನೆಯಿಂದ ಬಡ ರೈತ ಕುಟುಂಬಗಳ ಆರ್ಥಿಕ ಸದೃಢತೆಗೆ ಮತ್ತಷ್ಟು ಬಲ ನೀಡಲಾಗಿದೆ ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ ಹೇಳಿದ್ದಾರೆ. ಶಿರಾನಗರದ ನಂದಿನಿ ಕ್ಷೀರ ಭವನದಲ್ಲಿ ಇರುವ ಡಾಕ್ಟರ್ ವರ್ಗೀಸ್ ಕುರಿಯನ್ ಸಭಾಂಗಣದಲ್ಲಿ ಮಂಗಳವಾರ ಪ್ರಗತಿಪರ ಹಾಲು ಉತ್ಪಾದಕರಿಗೆ ಆಯೋಜಿಸಿದ್ದ ವೈಜ್ಞಾನಿಕ ಹೈನುಗಾರಿಕೆ ಕುರಿತು ನಡೆದ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ್ದಾರೆ. ವೈಜ್ಞಾನಿಕ ಹೈನುಗಾರಿಕೆ ಬಗ್ಗೆ ಸಂಪನ್ಮೂಲ ವ್ಯಕ್ತಿ ನೀಡುವಂತಹ ಮಾಹಿತಿಯನ್ನ ಪಡೆದು ತಮ್ಮ ಹೈನುಗಾರಿಕೆಯಲ್ಲಿ ಅಳವಡಿಸಿಕೊಂಡ್ರೆ ಯಶಸ್ವಿ ಹಾಲು ಉತ್ಪಾದಕರಾಗಬಹುದು. ಹಾಲು ಉತ್ಪಾದಕರು ಮ್ಯಾಟ್ ಸೇರಿದಂತೆ ಇತರೆ ಸಲಕರಣೆಗಳನ್ನು ನೀಡುವಂತೆ ಮನವಿ ಮಾಡಿದ್ದು, ಏಪ್ರಿಲ್ನಲ್ಲಿ ನಡೆಯುವ ಹಾಲು ಒಕ್ಕೂಟದ ಬಜೆಟ್ನಲ್ಲಿ ಇಂತಹ ಸೌಲಭ್ಯಗಳಿಗೆ ಹೆಚ್ಚು ಆದ್ಯತೆ ನೀಡಿ ಅತಿ ಶೀಘ್ರದಲ್ಲಿಯೇ ಹಾಲು ಉತ್ಪಾದಕರಿಗೆ ಬೇಕಾಗುವಂತಹ ಸೌಲಭ್ಯಗಳನ್ನು ವಿತರಣೆ ಮಾಡುತ್ತೇವೆ. ಹಾಲು ಒಕ್ಕೂಟ ಉತ್ಪಾದಕರಿಗೆ ಎಲ್ಲ ಸೌಲಭ್ಯಗಳನ್ನು ನೀಡಲು ಬದ್ಧವಾಗಿದ್ದು, ಶಿರಾ ತಾಲೂಕಿನ ರೈತರು ಹಾಲು ಉತ್ಪಾದನೆಯಲ್ಲಿ ಹೆಚ್ಚಳ ಮಾಡಿಕೊಳ್ಳುವುದರ ಜೊತೆಗೆ ಹಾಲಿನ ಗುಣಮಟ್ಟವನ್ನು ಕಾಪಾಡಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ತುಮಕೂರು ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸ್ ಮಾತನಾಡಿ, ಶಿರಾ ತಾಲೂಕಿನ ರೈತರು ಡೈರಿಗಳಿಗೆ ಹಾಕುತ್ತಿರುವ ಹಾಲಿನ ಗುಣಮಟ್ಟ ಉತ್ತಮವಾಗಿರುವ ಕಾರಣ ಶಿರಾ ಹಾಲನ್ನು ಬಾಂಬೆಗೆ ಕಳಿಸುವಂತಹ ಕೆಲಸ ಒಕ್ಕೂಟ ಮಾಡುತ್ತಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ವೈಜ್ಞಾನಿಕ ಹೈನುಗಾರಿಕೆಯ ಬಗ್ಗೆ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ರಘುವನ್ ಉಪನ್ಯಾಸ ನೀಡಿದ್ದಾರೆ. ಕೆಎಂಎಫ್ ವ್ಯವಸ್ಥಾಪಕರಾದಂತಹ ಚಂದ್ರಶೇಖರ್, ಶ್ರೀನಿವಾಸ್, ಶಿರಾ ಒಕ್ಕೂಟದ ಉಪವ್ಯವಸ್ಥಾಪಕ ಗಿರೀಶ್, ವಿಸ್ತರಣಾಧಿಕಾರಿಗಳಾದ ಚೈತ್ರ, ಕಿರಣ್ ಕುಮಾರ್, ಸಮಾಲೋಚಕ ದಯಾನಂದ್, ಪಶುವೈದ್ಯ ಡಾಕ್ಟರ್ ಶ್ರೀಕಾಂತ್, ಕೆಮಿಸ್ಟರ್ ಪಿಎಂ ಬಾಬಾ, ಫಕ್ರುದ್ದೀನ್, ಹನುಮಂತರಾಯಪ್ಪ ಸೇರಿದಂತೆ ಶಿರಾ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪ್ರಗತಿಪರ ರೈತರು, ಉತ್ಪಾದಕರು ಉಪಸ್ಥಿತರಿದ್ದರು.
ತಯಾರಾಗಬೇಕು. ಯಾಕಂದ್ರೆ ನಾನು ಹಲವಾರು ಜನ, ಎಷ್ಟೋ ಜನ ನನ್ನ ಯುವಕರನ್ನ ನೋಡ್ತೀನಿ. ಪ್ರಾರಂಭದಲ್ಲಿ ಅಣ್ಣ ನಾನು ಒಂದು ಫಾರಂ ಮಾಡ್ತೀನಿ, ನನಗೆ ಸಪೋರ್ಟ್ ಮಾಡು ಅಂತ ಫಾರಂ ಕೂಡ ಮಾಡ್ತಾರೆ. ಒಂದು ಹತ್ತು ಹಸು ಕಟ್ತಾರೆ, ಇಪ್ಪತ್ತು ಹಸು ಮಾಡ್ತಾರೆ. ಆಮೇಲೆ ಹಸು ಸಂಖ್ಯೆ ಜಾಸ್ತಿ ಆದ್ರೆ ಜಾಸ್ತಿ ಆಗಿ ಅವ್ರ ನಾಳೆ ಚಂಚಲ, ಆ ಒಂದು ನಿರಾಸಕ್ತಿ, ಆ ಭಾವನೆ ಬಂದು ಮತ್ತೆ ಎಂಟೈರು ಆ ಹಸುಗಳನ್ನು ಕೂಡ ಮಾರಾಟ ಮಾಡ್ತಾರೆ. ಅದಾಗಬಾರ್ದು. ಅದನ್ನ ನೀವು ನಿರಂತರವಾಗ್ತಕ್ಕಂಥ ನಿಮ್ಮಲ್ಲಿ ಆ ಆಸಕ್ತಿ ಇದ್ದಾಗ ಮಾತ್ರನೇ ಈ ಉದ್ಯಮದಲ್ಲಿ ಯಶಸ್ಸು ಗಳಿಸಲಿಕ್ಕೆ ಸಾಧ್ಯ.
ನಾನು ಹಸುನೇ ಮಾರ್ಬಿಡೋಣ ಅಂತ ಮಾರಿರ್ತಕ್ಕಂಥ ನಮ್ಮ ರೈತರನ್ನು ಕೂಡ ನಾವು ನೋಡಿದೀವಿ. ಮತ್ ಎಲ್ಲೋ ಒಂದ್ ದಿನ ಎರಡು ದಿನ ವಾಪಸ್ ಬಂದ್ರೆ ಅದು ಬೇರೆ ನಮ್ಮ ಕಾರ್ಯದರ್ಶಿಗಳ ಮೇಲೆ ಗಲಾಟೆ ಮಾಡಿರ್ತಕ್ಕಂಥ ನಮ್ಮ ರೈತರು ಕೂಡ ಇದೆ. ದಯವಿಟ್ಟು ಯಾವ ಕೂಡ ನೀವು ಆ ಒಂದು ಅತಿ ಇದಾಗೋದಕ್ಕೆ ಬೇಡ, ಹೋಗೋದ್ ಬೇಡ. ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಈ ಒಂದು ಉದ್ಯಮಕ್ಕೆ ಒಂದು ಶಕ್ತಿ ಬರ ಅಂತ ಎಲ್ಲ ಲಕ್ಷಣಗಳು ಇದಾವೆ, ಅದಕ್ಕೆ ಮಾಡೋಣ. ಏನು ನೀವೇನು ಕೆಲವೊಂದು ಮೂಲಭೂತ ಸೌಕರ್ಯಗಳು ನಾವು ಕೊಡಿ ಅಂತ ಏನ್ ಹೇಳಿದಿರ, ನಾನು ಈಗಾಗಲೇ ಕೂಡ ಎಂ ಡಿ ಅವ್ರಿಗೂ ಕೂಡ ಹೇಳಿದೀವಿ. ಮ್ಯಾಟು ಈ ಜಿಲ್ಲೆನಲ್ಲಿ ಅತ್ಯವಶ್ಯಕವಾಗಿ ಬಹಳಷ್ಟು ರೈತರ ಬೇಡಿಕೆ ಇದೆ, ಅದನ್ನು ಕೊಡಬೇಕು ಅಂತ ಹೇಳಿದೀವಿ. ಅದಕ್ಕೆ ಏನು ಬಜೆಟ್ ಅಲ್ಲಿ ವಿಶೇಷವಾಗಿ ಈ ಏಪ್ರಿಲ್ ನಂತರ ಬಜೆಟ್ ಮಾಡ್ತೀವಿ, ಅದಕ್ಕೆ ಹೆಚ್ಚು ಮೀಸಲಿಡ್ತೀವಿ ಹಣ. ಆ.
ತಕ್ಷಣ ಕೊಡುವಂಥದ್ದು ಗೋದಾಕ್ಷಿ. ಇವನ್ನೆಲ್ಲ ಕೃತಕವಾಗಿ ನಾವು ನಿಮಗೆ ಡಾಕ್ಟರ್ ಆಗಿ ನಾವು ನಿಮಗೆ ಸೊಲ್ಯೂಷನ್ ಕೊಡುವಂತದ್ದು. ಆದ್ರೆ ನ್ಯಾಚುರಲ್ ಆಗಿ ಹೇಗೆ ಮಾಡೋದು ಅಂದ್ರೆ ನಾನು ನಿಮ್ಗೆ ಹೇಳಿದರೆ ನಾನು ಜಾಸ್ತಿ ಸಮಯ ತೆಗೆದುಕೊಳ್ಳಿಕ್ಕೆ ಹೋಗಲ್ಲ. ಇಲ್ಲಿ ಏನು ಕೇಳಿದ್ದಾರೆ, ಏನು ಹೇಳಿದ್ದಾರೆ ಅದನ್ನ ಯಥಾವತ್ತಾಗಿ ನೀವು ಪಾಲಿಸದ ಅಲ್ಲದೆ ಬೇರೆ ರೈತರನ್ನು ಹುರಿದುಂಬಿಸಿ ಹೀಗೆ ಮಾಡಿ ಈಗ ಒಂದು ನಾಲ್ಕು ನಾಲ್ಕು ಜನ ರೈತರು ಪ್ರಗತಿಪರ ರೈತರು ಏನಂದಿದೆ ಅಥವಾ ಕಾರ್ಯದರ್ಶಿ ಏನಂದಿದೆ, ಒಂದು ನಾಲ್ಕು ಜನ ರೈತರು ಇದು ಮಾಡಿದ್ರೆ ನಮ್ಮ ಹಾಲಿನ ಉತ್ಪಾದನೆಗಳು ನ್ಯಾಚುರಲ್ ಆಗಿ ಜಾಸ್ತಿ ಆಗ್ತದೆ, ಹಾಲಿನ ಕ್ವಾಲಿಟಿ ಜಾಸ್ತಿ ಆಗ್ತದೆ ಅಂತ ಹೇಳಿ ನಮಗೆಲ್ಲರೂ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ಒಂದು ಸುತ್ತ ನನ್ನ ಮಾತು.
ವೇದಿಕೆ ಮೇಲೆ ಅಲಂಕರಿಸಿದಂತ ಈ ಭಾಗದ ನಿರ್ದೇಶಕರು ಹಾಗೂ ನಿರ್ದೇಶಕರು ಹಾಗೂ ನನ್ನ ಸಹೋದ್ಯೋಗಿ ಸ- ಸಹೋದರಿ ಮಕ್ಕಳು ಹಾಗೂ ಸೋದರ ಸಂಬಂಧದಿಂದ ಆರಿಸಿ ಬಂದಂತ ಶ್ರೀಯುತ ಎಸ್ ಆರ್ ಗೌಡ್ರೆ ಹಾಗೂ ನಮ್ಮ ಆ, ನಿಮಗೆಲ್ಲರಿಗೂ ಹಸುವಿನ ಬಗ್ಗೆ ಹಾಗೂ ಅದರ ಮಹತ್ವದ ಬಗ್ಗೆ ತಿಳಿಸ್ಕೊಡ್ಬೇಕಾದಂತ ನಮ್ಮ ಹಿರಿಯ ಆ ವೃತ್ತಿಪರ ಡಾಕ್ಟರ್ ರಾಘವನ್ ಅವರೇ ಹಾಗೂ ಶ್ರೀನಿವಾಸ್ ಅವರೇ ಹಾಗೂ ನನ್ನ ಸಹೋದ್ಯೋಗಿಗಳಾದ ಚಂದ್ರಶೇಖರ್.
ಅಲ್ಲಿ ಬಂಜೆತನ ನಿವಾರಣಾ ಶಿಬಿರ ಈಗ ಒಂದು ಒಂದೂವರೆ ತಿಂಗಳ ಕೆಳಗೆ ಹೋಗಿದ್ದೆ. ಆ ಹೋದಾಗ ಒಂದು ಹಸು ಒಂದು ಹಸು ಬಂದಿದೆ. ಆ ಪಾರ್ವತಕ್ಕ ಅಂತನೋ ಏನಂತೆ ಜ್ಞಾಪಕ ಇದೆ. ಒಂದು ಐವತ್ತು ಹಸು ಬಂದಿದೆ. ಇದು ಮೂವತ್ತನೇ ಹಸು. ಸುಮಾರು ಎರಡೂವರೆ ಮೂರು ಗಂಟೆ ಕಾಲ ಇದೇ ಬಿಸಿಲಲ್ಲಿ, ನನಗೆ ಅದೇ ರೂಢಿ ಇದೆ, ಬಿಸಿಲಲ್ಲಿ ಮಾಡ್ತಾ ಇದ್ದೆ, ನಾನು ಚಿಕಿತ್ಸೆ ಮಾಡ್ತಾ ಇದ್ದೆ. ಅವ್ರು ಹೊರ್ಕೊಂಬಂದ್ರು, ಸರ್ ಇದು ಒಂಚೂರು ಟೆಸ್ಟ್ ಮಾಡಿ, ಜರ್ಸಿ ಹಸು, ಆ ಜರ್ಸಿ ಹಸು ಇನ್ನೊಂದ್ಸತಿ ಕಣ್ಣಲ್ಲಿ ನೋಡೋಣ ಅನ್ಸತ್ತೆ, ಆ ಜರ್ಸಿ ಹಸು ಏನಾದ್ರು ನಡೆದಾಗ ನೋಡ್ಬೇಕು ಅಂತ ಅನ್ಸುತ್ತಾ ಇಲ್ವಾ? ಚೆನ್ನಾಗಿರೋ ಜರ್ಸಿ ಹಸು ಹೋದಾಗ ಎಷ್ಟು ಚೆನ್ನಾಗಿದೆಯಪ್ಪ ನೋಡೋಣ ಅಂತ ಅನ್ಸುತ್ತಾ ಇಲ್ವಾ? ಡಾಕ್ಟರ್.
ಅದೇ ರೀತಿ ಏನೇ ಸಹಕಾರ ಇದ್ರು ನಿಮ್ಗೆ ರೈತರಿಗೆ ಆಗ್ಬೋದು, ಸಿಬ್ಬಂದಿಗೆ ಆಗ್ಬೋದು, ನಿಮ್ಮೆಲ್ಲರಿಗೂ ಸಹಕಾರ ಕೊಡ್ತೀನಿ. ಹೊಸ ಕಾರ್ಯಕ್ರಮವನ್ನು ಆಯೋಜಿಸಿ ಅಂತ ಹೇಳಿ ನಮ್ಮೆಲ್ಲರೂ ಸಹ ಹುಮ್ಮಸ್ಸು ತುಂಬಿ ಈ ಒಂದು ಯಶಸ್ವಿ ಕಾರ್ಯಕ್ರಮದ ಶ್ರೀಯುತ ಶ್ರೀನಿವಾಸ ಅವರು ಸಹ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಗುಣಮಟ್ಟ ಮತ್ತು ಹೈನು ರಾಸುವಿನ ನಿರ್ವಹಣೆಯಲ್ಲಿ ತಮ್ಮದೇ ಆದ ಒಂದು ಅನುಭವವನ್ನು ಹೊಂದಿರತಕ್ಕಂಥ ಶ್ರೀಯುತ ಡಾಕ್ಟರ್ ರಾಘವನ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ನಮಗೆ ವಿಶೇಷವಾಗಿ ನಮಗೆ ಬೇಕಾದ ಪಶುಆಹಾರ ಸರಬರಾಜು ಮಾಡ್ತಿದ್ದು ಸಹ.